ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಲ್ಲೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome to my channel. ತುಂಬ thanks ನಾನು ಮಾಡಿರುವ ಲಾಸ್ಟ್ ವೀಡಿಯೋಗೆ. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ನಿಮ್ಮ ಅನುಭವ, ನೀವು ಫೇಸ್ ಮಾಡಿರೋ ಥಿಂಗ್ಸ್ಗಳನ್ನು ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ಅದೇ ರೀತಿ ಭಾಳಷ್ಟು ವ್ಯೂಸ್ ಕೂಡ ಬಂದಿದೆ, ಸಬ್ಸ್ಕ್ರೈಬರ್ಸ್ ಕೂಡ ಸ್ವಲ್ಪ ಬಂದಿದ್ದಾರೆ. ಸೊ ತುಂಬ thanks ನಿಮಗೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ, ಯಾರೆಲ್ಲ ಲೈಕ್ ಮಾಡಿದ್ದೀರೋ, ಯಾರೆಲ್ಲ ಕಮೆಂಟ್ ಮಾಡಿದ್ದೀರೋ, ಯಾರೆಲ್ಲ ವ್ಯೂ ಮಾಡಿದ್ದೀರೋ ನನ್ನ ವೀಡಿಯೋನ, ತುಂಬಾ thanks ನಿಮಗೆ. ಸೊ ಇವತ್ತು ಏನು ಸ್ಪೆಷಲ್ ಅಂತ ಏನಿಲ್ಲ. ಇವತ್ತು ನನ್ನ ಹಸ್ಬೆಂಡ್ನ ಅಣ್ಣನ ಮಗುವಿತ್ತು ಬರ್ತ್ಡೇ, ಸೆಕೆಂಡ್ ಬರ್ತ್ಡೇ. ಸೊ ಅದರದ್ದು ಸೆಲೆಬ್ರೇಷನ್ ಮಾಡ್ತಿದ್ದೀವಿ ಮನೆಯಲ್ಲೇ ಸಿಂಪಲ್ಲಾಗಿ. ನಮ್ಮಲ್ಲೆಲ್ಲ ಅಕ್ಕ, ಇಲ್ಲಿ ಆ್ಯಕ್ಚುಲಿ ಅಕ್ಕ ಅಂತ ಹೇಳ್ತಾರೆ ಅಥವಾ ಅತ್ತಿಗೆ ಅಂತ ಕೂಡ ಹೇಳ್ತಾರೆ. ನಾನು ನನ್ನ ಹಸ್ಬೆಂಡ್ನ ಅಣ್ಣನ ವೈಫನ್ನು ಅತ್ತಿಗೆ ಅಂತಲೇ ಹೇಳೋದು. ಸೊ ಅತ್ತಿಗೆ ಮನೆಯವರು ಮತ್ತು ನಾವು, ಸೊ ಅಷ್ಟೇ, ಬೇರೆ ಯಾರಿಲ್ಲ. ಸೊ ಹಾಗಾಗಿ ಸ್ಮಾಲ್ ಸೆಲೆಬ್ರೇಷನ್ ಮಾಡ್ತಿದ್ದೀವಿ ನನ್ನ ಹಸ್ಬೆಂಡ್ ಮನೆಯಲ್ಲಿ. ಸೊ ಬನ್ನಿ, ಯಾವ ರೀತಿ ನಾವು ಸೆಲೆಬ್ರೇಷನ್ ಮಾಡಿದ್ವಿ, ಏನೆಲ್ಲ ಇತ್ತು, ಯಾರೆಲ್ಲ ಬಂದಿದ್ದರು, ಅದೇ ರೀತಿ ಹೇಗಿತ್ತು ಅಂತ ಹೇಳಿ ನಿಮಗೆ ನಾನು ತೋರಿಸ್ತೀನಿ. ಮಕ್ಕಳು ಬರ್ಡೇಲಿ ಮಕ್ಕಳು ಮಕ್ಕಳು ನಿಂತ್ಕೊಂಡೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದರು. ಸೊ ಪಿಂಕ್ ಡ್ರೆಸ್ ಹಾಕಿದವಳು ನನ್ನ ಹಸ್ಬೆಂಡ್ ಮನೆ ನೇಬರ್ ಮಗು ಕೇಟ್ ಅಂತ ಹೇಳಿ. ಮತ್ತು ಕ್ರೀಮ್ ಕಲರ್ ಡ್ರೆಸ್ ಹಾಕಿರೋದು ನನ್ನ ಅತ್ತಿಗೆಯ ಅಣ್ಣನ ಮಗಳು. ಸೊ ಇವರೆಲ್ಲ ನಿಂತ್ಕೊಂಡು ಕೇಕ್ ಕಟ್ಟಿಂಗ್ ಮಾಡಿ ತಿನ್ನಿಸ್ಕೊಂಡೆಲ್ಲ ಆಯಿತು. ಅದಾದಮೇಲೆ ನಾವು ದೊಡ್ಡವರು ಹೋಗಿ ತಿನ್ನಿಸ್ಬಿಟ್ವಿ ಕೇಕ್ನ. ಅಷ್ಟೇ. ಬಂದಿರೋದು ಅಂದರೆ ಅತ್ತಿಗೆ ಅಪ್ಪ ಮತ್ತು ಅಣ್ಣ, ಅತ್ತಿಗೆ ಮತ್ತು ಅವರಿಬ್ಬರು ಮಕ್ಕಳು. ಅದಾದಮೇಲೆ ನನ್ನ ಅತ್ತೆ ಮಾವ ಇದ್ದರು. ಅಷ್ಟೇ, ಇಷ್ಟು ಜನ ಇದ್ವಿ ನಾವು. ಟೋಟಲ್ ನಾಲ್ಕು ಜನ ಮಕ್ಕಳಿದ್ದರು. ಅವ್ರದ್ದೇ ಬೊಬ್ಬೆ ಗದ್ದಲ, ಮನೆಯಲ್ಲೆಲ್ಲ ಫುಲ್ ಅವ್ರದ್ದೇ ರಾಜ್ಯಭಾರ ನಡೀತಿತ್ತು. ಇನ್ನರ್ದು ಎಲ್ಲ ಕೇಕ್ ಎಲ್ಲ ತಿಂದಾಯಿತು. ಇವತ್ತೇ ಅಂತ ಕಾಣುತ್ತೆ ಜಾಸ್ತಿ ಸ್ವೀಟ್ ಅಂತ ತಿಂದಿರೋದು ಅವಳು. ಹಾಗೆ ಅಷ್ಟೆಲ್ಲ ತಿಂದು ಅವಳದೊಂದು ಡ್ರೆಸ್ ಒಂದು ಚೇಂಜ್ ಮಾಡಿ ಬಂದರು ಅತ್ತಿಗೆ. ಅದಾದಮೇಲೆ ಎಲ್ರಿಗೂ ಜ್ಯೂಸ್ ಕೊಟ್ವಿ. ಜ್ಯೂಸ್ ಎಲ್ಲ ಕೊಟ್ಟು, ನಾನು ಇದು ಯಾವುದೇ ಬರ್ಡೇ ಕ್ಲಿಪ್ಪಲ್ಲಿ ನಾನು ಕಾಣೋದಿಲ್ಲ, ಯಾಕಂದ್ರೆ ನಾನು ವೀಡಿಯೋ ಮಾಡ್ತಿದ್ದೆ. ಹಾಗಾಗಿ ಸೊ ಮಕ್ಕಳಿಗೆಲ್ಲ ಕೈಯಲ್ಲಿ ಬಲೂನ್ ಸಿಕ್ಕಿದೆ, ಆಟಾಡ್ತಾ ಇದ್ದಾರೆ. ಇವರುಗಳಿಗೆ ಇದೆಲ್ಲ ಸಾಕಲ್ವ? ಇದೆಲ್ಲ ಸಿಕ್ಕಿದರೆ ಆಯಿತು, ಅವ್ರದ್ದೇ ರಾಜ್ಯಭಾರ. ಏನು ಬೇರೆ ಎಂತ ಬೇಡ ಅವರಿಗೆ, ತಿನ್ನಲಿಕ್ಕೆ ಕೂಡ ಬೇಡ, ಕುಡಿಲಿಕ್ಕೆ ಕೂಡ ಬೇಡ ಹಾಗೆ. ಇವಳು ನೋಡಿ, ಕೈಯಲ್ಲಿ ಒಂದು ಗಾಡಿ ಚಿಕ್ಕಪ್ಪ ತಂದಿರೋದು, ಎರಡೆರಡು ಬಲೂನೆಲ್ಲ ಇಟ್ಕೊಂಡು ಬಾಯಿಗೆಲ್ಲ ಹಾಕ್ಕೊಂಡು ಬಜೀ ಪೋಖ್ರಿ ಅಂದರೆ ಬಜೀ ಪೋಖ್ರಿ. ಇವಾಗ ದೊಡ್ಡವಳಾಗ್ತಾ ಆಗ್ತಾ ಇದ್ದಲ್ಲ, ಇನ್ನೂ ಜಾಸ್ತಿ ಆಗಿದೆ ಅವಳದು ತುಂಟಾಟ ಎಲ್ಲ. ಮೊದಲು ಆದರೂ ಸ್ವಲ್ಪ ಆದರೂ ಸೈಲೆಂಟ್ ಇರ್ತಿದ್ಲು, ಇವಾಗ ಎಂತ ಇಲ್ಲ ಹಾಗೆ. ಇದೇ ನಾವೇ ಮಾಡಿರೋದು ಡೆಕೋರೇಷನ್. ಸಿಂಪಲ್ಲಾಗಿ ಮಾಡಿದ್ದೀವಿ, ಏನು ಜಾಸ್ತಿ ಏನಿಲ್ಲ. ಸೆಕೆಂಡ್ ಬರ್ಡೇ ಅಲ್ವಾ, ಹಾಗಾಗಿ. ಸೊ ಮನೆಯಲ್ಲೆಲ್ಲ ಕುಕ್ ಮಾಡಿದ್ವಿ, ಜಾಸ್ತಿ ಏನಿಲ್ಲ. ಬಿರಿಯಾನಿ ಮಾಡಿದ್ವಿ, ರೈಸ್ ಇತ್ತು, ಬಿರಿಯಾನಿ ರೈಸ್ ಮತ್ತು ಗ್ರೇವಿ ಸಪ್ರೇಟ್ ಇಟ್ಟಿದ್ವಿ. ಅದಾದಮೇಲೆ ಪೆಪ್ಪರ್ ಚಿಕನ್, ಅದಾದಮೇಲೆ ಕಬಾಬ್, ಮತ್ತೊಂದು ಗುಲಾಬ್ ಜಾಮೂನ್ ಮಾಡಿದ್ವಿ. ಸೊ ಇಷ್ಟು ಐಟಮ್ಸ್ ಎಲ್ಲ ಮಾಡಿದ್ವಿ ಅಷ್ಟೇ. ಸೊ ಅಲ್ಲಿ ಇಲ್ಲಿಗೆ ಮುಗೀತು.
ಸೊ ಇದು ಸ್ಯಾಟರ್ಡೇದು ವಿಡಿಯೋ ಕ್ಲಿಪ್. ಸೊ ಇವತ್ತು ನಾನು ಅದರದ್ದು ಎಡಿಟಿಂಗ್ ಮಾಡಿ ಹಾಕ್ತಾ ಇದ್ದೇನೆ ಅಷ್ಟೇ. ನೋಡಿದ್ರಲ್ಲ ಯಾರೆಲ್ಲ ಬಂದಿದ್ದರು, ಹೇಗಿತ್ತು ಅಂತೇಳಿ. ಮಕ್ಕಳು ಬಂದರೆ ಮಕ್ಕಳದ್ದೇ ಒಂದು ರಾಜ್ಯಭಾರ, ಅವ್ರದ್ದೇ ಒಂದು, ಅವರ ಹಿಂದೆನೇ ಆಗುತ್ತೆ ಇಡೀ ದಿನ. ಸೊ ಹಾಗೆ ನೋಡಿದ್ರಲ್ಲ ಯಾವ ರೀತಿ ಎಲ್ಲ ಇತ್ತು ಅಂತ ಹೇಳಿ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ thank you for watching. Wait ಮಾಡಿ ಮುಂದಿನ ವ್ಲಾಗ್ ಬರುವ ತನಕ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಹೋಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಮಾಡುವ ಮುಂದಿನ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ರೀತಿ ಲೈಕ್ ಆದರೆ ಲೈಕ್ ಬಟನ್ ಒತ್ತಿ, ಅದಾದಮೇಲೆ ಕಮೆಂಟ್ ಏನಾದರೂ ಮಾಡಲಿಕ್ಕಿದ್ರೆ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ಶೇರ್ ಮಾಡಿ ನನ್ನ ವೀಡಿಯೋಸ್ನ, ಆಯಿತಾ? Thank you for watching. Bye bye. Next ವಿಡಿಯೋದಲ್ಲಿ ಸಿಗುವ.